ಎಲ್ರಿಗೂ ಇಲ್ಲಿ ಸಕ್ಸಸ್ ಮೀಟಿಗೆ ಸ್ವಾಗತವನ್ನು ಕೋರ್ತಾ, ನಮ್ಮ yuddhakanda ಚಿತ್ರದ ಇಡೀ ತಂಡ, ತಂತ್ರಜ್ಞ ವರ್ಗ ಹಾಗೂ ಕಲಾವಿದರ ವರ್ಗ ಎಲ್ಲರೂ ತಾವಾಗೇ ಸ್ಟೇಜ್ ಮೇಲೆ ಬರಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೀನಿ. ಹಾಗೆ ಇವತ್ತು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಂದು ಅಪರೂಪವಾದಂಥ ಒಂದು ಸಂಗತಿ, ಆರ್ಗ್ಯಾನಿಕ್ ಹಿಟ್ ಮುಖಾಂತರ ಒಂದು ನಿಜವಾದ ಸಕ್ಸಸ್ ಮುಖಾಂತರ ಇಲ್ಲೆಲ್ಲರೂ ನಾವು ನಿಮ್ಮ ಮುಂದೆ ಬಂದು ಕೂಡುವಂಥ ಒಂದು ಅವಕಾಶ. ಅಫ್ಕೋರ್ಸ್ ನಮ್ಮ ಚಿತ್ರತಂಡದ ಬಗ್ಗೆ ನಾನು ಮಾತಾಡೋಕ್ಕೂ ಮುಂಚೆ ಒಂದು ಒಳ್ಳೆ ಸಿನಿಮಾನ ತಲುಪಿಸುವಂಥ ಒಂದು ಪ್ರಯತ್ನ, ಆ ತಲುಪಿಸುವಂಥ ಒಂದು ಮನಸ್ಥಿತಿ, ತಲುಪಿಸುವಂಥ ಮನುಷ್ಯತ್ವ ಎಲ್ಲ ಮಾಧ್ಯಮದವರಿಗೆ ಮನಸ್ಸಿಗೆ ತಟ್ಟಿ ಜನರಿಗೆ ತೊಗೊಂಡು ಹೋಗಿದ್ದಕ್ಕೆ ಅಷ್ಟೊಂದು ಎಫರ್ಟ್ ಹಾಕಿ ಎಲ್ಲರೂ ಪ್ರತಿಯೊಬ್ಬರು ಬಂದು ಇಂಟರ್ವ್ಯೂಸ್ ಮಾಡಿದ್ದು, ನೀವು ನೀವು ನಿಮ್ಮ ಮುಖಾಂತರ ಪ್ರಚಾರ ಮಾಡಿದ್ದು. ಸಹಜವಾಗಿ ಯೂಶಲಿ ಒಂದು ಸಿನಿಮಾ ಪ್ರಚಾರ ಆಗಬೇಕಾದ್ರೆ ಅದಕ್ಕೊಂದು ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಅನ್ನೋದು ಇದ್ದೇ ಇರುತ್ತೆ. ಬಟ್ ಅದನ್ನು ಮೀರಿ, ಅದನ್ನು ಹೊರತುಪಡಿಸಿ ಸ್ವಯಂ ಪ್ರೇರಿತರಾಗಿ ಎಷ್ಟೊಂದು ಜನ ಭಾವುಕತೆಯಿಂದ ಈ ಸಿನಿಮಾನ ತಗೊಂಡು ಹೋಗಿ yuddhakanda ಸಿನಿಮಾಗೆ ಒಂದು ಸಹಕಾರ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ನಮ್ಮ ತಂಡ ತಂಡದ ಪರವಾಗಿ ಎದ್ದು ನಿಂತ್ಕೊಂಡು ನಿಮಗೂ ಒಂದು ಚಪ್ಪಾಳೆ ಕೊಡೋಕೆ ಇಷ್ಟಪಡ್ತೀನಿ. ಸಿನಿಮಾ ರಿಲೀಸ್ಗೂ ಮುಂಚೆ ನಾವು ಕೇಳ್ಕೊಳ್ತೀವಿ, ಎಲ್ಲ ಮಾಧ್ಯಮ ಮಿತ್ರರು ಸಪೋರ್ಟ್ ಮಾಡಬೇಕು ಒಳ್ಳೆ ಸಿನಿಮಾಗಂತ. ನೀವು ಮಾಡಿದ್ದೀರಾ, ನಿಮಗೆ ಎಷ್ಟು ಧನ್ಯವಾದ ಹೇಳಿದ ಹೇಳಿದ್ರು ಸಾಲದು. ನಿಮ್ಮೆಲ್ಲರಿಗೂ ನಾವು ನಾನು ಋಣಿಯಾಗಿರ್ತೀನಿ. ಒಂದು ಸಿನಿಮಾದ ಗೆಲುವು ಬರೀ ನಾನು ಎಷ್ಟು ಗಳಿಕೆ ಮಾಡ್ತು ಅನ್ನೋದಕ್ಕಿಂತ ನನ್ನ ನಾನು ಮಾಡೋಕ್ಕೂ ಮುಂಚೆನೂ ಅದೇ ಉದ್ದೇಶ ಆಗಿತ್ತು. ಇವತ್ತು ಗೆಲುವು ಕೂಡ ನಾನು ಸಂಭ್ರಮಿಸ್ತಾ ಇರೋದು ಅದೇ ವಿಚಾರಕ್ಕಾಗಿಯೇ. ಮನಸ್ಸಿಂದ ಬರುವಂಥ ಪ್ರಶಂಸೆ, ಮನಸ್ಸಿಂದ ಸ್ವೀಕಾರ ಮಾಡುವಂಥ ಸಿನಿಮಾಗಳು ಬಹಳ ಅಪರೂಪ. ಇದು ಪ್ರಪಂಚದಲ್ಲಿ ಮನುಷ್ಯತ್ವ ಉಳ್ಕೊಂಡಿದೆ ಅಂತ ತೋರಿಸುವಂಥ ಒಂದು ಸಂಕೇತ.
ಲೆನ್ಸ್
ಎಷ್ಟು ಜನ ಬಂದು ಸಿನಿಮಾ ನೋಡಿದ್ರು, ಕನ್ನಡ ಸಿನಿಮಾ ನೋಡೋಕೆ ಪ್ರೇಕ್ಷಕರು ಬರ್ತಾ ಇಲ್ಲ, ಈ ಗಳಿಕೆ ಸಾಲ್ತಾ ಇಲ್ಲ, ಈ ಥರದ ರಿಪೋರ್ಟ್ ಇನ್ನೊಂದಷ್ಟು ಕಲೆಕ್ಷನ್ಸ್ ಬರಬೇಕಾಗಿತ್ತು, ಈ ಥರದ ಮಾತುಗಳು ಅಫ್ಕೋರ್ಸ್ ಇದು ಸಹಜ. ಒಬ್ಬ ನಿರ್ಮಾಪಕ ಹಾಕಿದ ದುಡ್ಡಿಗೆ ಆ ವಿಚಾರಕ್ಕೆ ಲೆಕ್ಕ ಹಾಕಿದಾಗ ಅದು ನಿಜ.
ಇಲ್ಲ ಹಾಕೇನಿ ಬಂತ.
ಆದರೆ ಬಂದಷ್ಟು ಜನ ಕೂಡ ನಾವು thanks ಹೇಳಲೇಬೇಕು. ಯಾರ್ಯಾರು ಓಪನಿಂಗ್ಸ್ ಕೊಟ್ಟರು, ಯಾರ್ಯಾರು ಸಿನಿಮಾ ಚೆನ್ನಾಗಿದೆ ಅಂತ ಬಂದರು. ಅಂದರೆ ಇಲ್ಲಿ ಒಬ್ಬ ಸ್ಟಾರ್ ಅನ್ನೋದು ಬಿಟ್ಟು ಯಾರು ಮಾಡಿದ್ದಾರೆ, ಏನೇನು ಅದೆಲ್ಲ ಬಿಟ್ಟು ಬರೀ ಒಂದು ಸಿನಿಮಾನಲ್ಲಿ ಇರ್ತಕ್ಕಂಥ ವಿಷಯನ ಅವರು ಹೊಗಳಿ ಬಂದಿದ್ದಾರೆ. ಎಷ್ಟು ಜನ ಎಷ್ಟು ಎಷ್ಟು ಸಂಖ್ಯೆನಲ್ಲಿ ಬಂದಿದ್ದಾರೋ ಅಷ್ಟು ಜನಕ್ಕೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇದು ಇಲ್ಲಿಗೆ ಮುಗುದಿಲ್ಲ. ನನಗೆ ಪೇಷನ್ಸ್ ತುಂಬ ಇದೆ ಸರ್. ನನಗೆ ಇಪ್ಪತ್ತೈದು ವರ್ಷ ಆಗ್ತಾ ಬಂತು ಇಂಡಸ್ಟ್ರಿನಲ್ಲಿ. ಅಷ್ಟು ವರ್ಷದಿಂದನೇ ನಾನು ಕಾದಿದ್ದೀನಿ ಈ ಒಂದು ಜೆನ್ಯೂನ್ ಹಿಟ್ಗೋಸ್ಕರ. ಇನ್ನೂ ಮುಂದೆ ಬರ್ತಾರೆ, ಇಲ್ಲಿಗೆ ಮುಗುದಿಲ್ಲ, ಬರ್ತಾರೆ. ನಮ್ಮ ಕನ್ನಡದ ಜನ ಬಂದೇ ಬರ್ತಾರೆ. ಆ ನಂಬಿಕೆ, ಆ ಹೋಪ್ಸ್ ನನ್ನಲ್ಲಿದೆ. ಬಟ್ ಲೆಕ್ಕ ಹಾಕ್ತಾ ನಾವು ಯೋಚನೆ ಮಾಡ್ತೀವಿ. ಇವಾಗ ಒಂದು ಕೋರ್ಟ್ ಅನ್ನೋ ಒಂದು ತೆಲುಗು ತೆಲುಗು ಸಿನಿಮಾ ಇಲ್ಲಿವರೆಗೂ ನನ್ನ yuddhakanda ಗಳಿಕೆ ಮಾಡಿರೋದಕ್ಕಿಂತ ಜಾಸ್ತಿ ಗಳಿಕೆ ಮಾಡಿರ್ತಕ್ಕಂಥ ಸಿನಿಮಾ ಒಂದು ತೆಲುಗು ಭಾಷೆ ಸಿನಿಮಾ ಆಗಿರ್ಬೋದು. ಒಂದು ಮಂಜುಮಲ್ ಬಾಯ್ಸ್ ಅನ್ನೋ ಒಂದು ಮಲಯಾಳಂ ಸಿನಿಮಾ yuddhakanda ಸಿನಿಮಾಗಿಂತ ಗಳಿಕೆ ಜಾಸ್ತಿ ಮಾಡಿರ್ತಕ್ಕಂಥದ್ದು. ಇನ್ನೂ ಯಾಕೆ ಬರ್ತಾ ಇಲ್ಲ ಅಂತ ನಮಗೆ ಆ್ಯಕ್ಚುಲಿ ನಾವು ನಮಗೆ ನಾವೇ ಪ್ರಶ್ನೆ ಹಾಕೋಬೇಕಾಗಿರೋದು. ರೀಸನ್ ಏನಪ್ಪ ಅಂತಂದರೆ ಇದೆಲ್ಲವೂ ಒಂದು ನಂಬಿಕೆ ಮೇಲೆ ಡಿಸೈಡ್ ಆಗುತ್ತೆ. ಅದು ನಮ್ಮದೇ ತಪ್ಪುಗಳಿದ್ದಾವೆ. ಒಂದು ಸಿನಿಮಾ ನಾವು ಅದ್ಭುತವಾದಂಥ ಸಿನಿಮಾ ಕೊಟ್ಟಿರ್ತೀವಿ ಕನ್ನಡ ಚಿತ್ರರಂಗದಿಂದ. ಅದಾದಮೇಲೆ ಏನಾಗುತ್ತೆ, ಪ್ರೇಕ್ಷಕರಿಗೆ ಪ್ರೇಕ್ಷಕರಿಗೆ ಒಂದು ಬಲವಾದ ನಂಬಿಕೆ ಹುಟ್ಬಿಡುತ್ತೆ, ಓ ಕನ್ನಡ ಚಿತ್ರರಂಗದಲ್ಲಿ ಈಗೆಲ್ಲ ಒಳ್ಳೆ ಸಿನಿಮಾ ಬರ್ತವೆ ಅಂತ. ಅವ್ರ ನಂಬಿಕೆನ ನಾವೇ ಸುಳ್ಳು ಮಾಡ್ತೀವಿ. ಅದಾದ ನಂತರ ಮತ್ತೆ ಒಂದು ನಂಬಿಕೆ ಹುಟ್ಟಿಸೋದು, ಮತ್ತೆ ಅದನ್ನ ಕೆಳಗೆ ಮಾಡೋದು, ಮತ್ತೆ ನಾವು ಅದನ್ನ ಗಳ ಗಳಿಸೋದಕ್ಕೆ ಪ್ರಯತ್ನ ಮಾಡೋದು. ಇದು ಈ ಅಪ್ಸ್ ಆ್ಯಂಡ್ ಡೌನ್ಸ್ ನಡೀತಾ ಇರೋದ್ರಿಂದ ಮಾತ್ರ ಇದು ಆಗ್ತಾ ಇರೋದು. ಬಿಟ್ಟರೆ ಪ್ರೇಕ್ಷಕರಿಗೆ ಯಾವತ್ತೂ ನಾವು ಸಿನಿಮಾ ನೋಡಬಾರ್ದು, ಸಿನಿಮಾ ನಾವು ಗೆಲ್ಲಿಸಬಾರ್ದು ಅಂತ ಖಂಡಿತ ಇಲ್ಲ. ನನಗನ್ಸುತ್ತೆ ಎಲ್ಲ ರಿವರ್ಸ್ ಆರ್ಡ್ರಲ್ಲಿ ಹೋಗ್ತಾ ಇದೆ. ಮುಂಚೆ ಹಂಡ್ರೆಡ್ ಡೇಸ್ ಅನ್ನೋದೇನಿತ್ತಲ್ಲ, ಅದು yuddhakanda ಸಿನಿಮಾ ಆಗುತ್ತೆ. ಒಂದೇ ದಿನದಲ್ಲೇ ನನಗೆ ನೂರಾರು ಕೋಟಿ ಆಗ್ಬಿಡ್ಬೇಕು, ಒಂದೇ ದಿನದಲ್ಲಿ ಅಷ್ಟು ಕೋಟಿ ಗಳಿಕೆ ಆಗ್ಬೇಕು ಅನ್ನೋದಿಲ್ಲ. ನಿಧಾನಕ್ಕೆ ಹೋಗ್ಲಿ, ಎಲ್ರಿಗೂ ನಂಬಿಕೆ ಹುಟ್ಲಿ, ಕನ್ನಡ ಸಿನಿಮಾ ಮೇಲೆ ನಂಬಿಕೆ ಹುಟ್ಲಿ. ನಾನು ಮಾಡಿರ್ತಕ್ಕಂಥ ಪ್ರಯತ್ನದಿಂದ ಇನ್ನೊಂದಷ್ಟು ಜನ ಬರಹಗಾರರು, ನಿರ್ದೇಶಕರು, ನಿರ್ಮಾಪಕರು ಒಳ್ಳೆ ಸಿನಿಮಾ ಮಾಡೋದಕ್ಕೆ ಇದೊಂದು ಪ್ರೇರಣೆ ಆಗಿದೆ. ಇಲ್ಲಿಂದ ನಂಬಿಕೆ ಮತ್ತೆ ಪ್ರಾರಂಭ ಆಗಲಿ. ಯಾವಾಗಲೂ ಹಾಗೆ ಮತ್ತೆ ಮತ್ತೆ ನಾವು ನಂಬಿಕೆಯನ್ನು ಗಳಿಸ್ತಾನೆ ಇರಬೇಕು. ಆ ಮತ್ತೊಂದು ಪ್ರಯತ್ನಕ್ಕೆ ಇದು ನಾಂದಿ ಹಾಡಿದೆ ನನ್ನ yuddhakanda ಸಿನಿಮಾ. ಡೆಫಿನೆಟ್ಲಿ ಇದು ಇನ್ನೂ ದೊಡ್ಡ ಮಟ್ಟಕ್ಕೆ ಒಂದು ರೆಕಾರ್ಡ್ ಕ್ರಿಯೇಟ್ ಮಾಡೇ ಮಾಡುತ್ತೆ. Because ಸಿನಿಮಾನಲ್ಲಿ ಅಷ್ಟು ಗಟ್ಟಿಯಾದಂಥ ಅಂಶ ಇದೆ. ನಾವು ಸಿನಿಮಾ ಪ್ರಾರಂಭ ಮಾಡಿದ ರೀತಿ ನಾನು ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಪ್ರಾರಂಭ ಆಗಿದ್ದು ಒಬ್ಬ ಬರಹಗಾರನ ಕನಸು. ಅವತ್ತು Pavan story writing mostly start ಮಾಡಿದಾಗ ಅವರಿಗೆ ಇದು ಸಿನಿಮಾ ಪ್ರೊಡಕ್ಷನ್ ಆಗುತ್ತೆ, ಇಂಥವ್ರು ಆ್ಯಕ್ಟ್ ಮಾಡ್ತಾರೆ, ಇಷ್ಟು ಬಿಸ್ನೆಸ್ ಆಗುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಮಾಡಿರಲ್ಲ. ಕರೆಕ್ಟ್ ಅಲ್ವ Pavan? It it starts with one emotion, ಒಂದು ಭಾವನೆಯಿಂದ. ಎಲ್ಲೋ ಒಂದು ಒಂದು ಚಿಕ್ಕದೊಂದು ಅಂಶ ಒಂದು ಸ್ಟ್ರೈಕ್ ಆಗಿರುತ್ತೆ. ಅಲ್ಲಿ ಏನು ಕಮರ್ಷಿಯಲ್ ಆಸ್ಪೆಕ್ಟ್ಸ್, ಕಮರ್ಷಿಯಲ್ ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ ಅಲ್ಲಿ ಬರವಣಿಗೆ ಸ್ಟಾರ್ಟ್ ಆಗುತ್ತೆ. ಆ ಎಮೋಷನ್ಸ್, ಆ ಧಾರೆ ಅನ್ನೋ ಧಾರೆ ಎರೆದು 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 ಒಂದು ಕಥೆ ನಿರ್ಮಾಣ ಆಗುತ್ತೆ. ಅಲ್ಲಿಂದ ಬಂದು ಒಬ್ಬ ನಿರ್ಮಾಪಕನಿಗೆ ಹೇಳಿದಾಗ ಅಲ್ಲೂ ಕೂಡ ಒಂದು ಭಾವನೆನೇ ಕನೆಕ್ಟ್ ಆಗೋದು.
ಎಲ್ಲ ಭಾವನೆ ಮುಖಾಂತರನೇ ಬೆಳೆದಿರೋದು. ಆ ಭಾವನೆ ತದನಂತರ ಒಂದು ಜವಾಬ್ದಾರಿಗೆ ಪರಿವರ್ತನೆಗೊಂಡಿತ್ತು. ಜವಾಬ್ದಾರಿ ಏನಪ್ಪ ಅಂದ್ರೆ, ಹೌದು ಇದು ನನಗೆ ಕನೆಕ್ಟ್ ಆಗ್ತದೆ, ಇವ್ರಿಗೆ ಕನೆಕ್ಟ್ ಆಗ್ತದೆ, ಎಲ್ರಿಗೂ ಕನೆಕ್ಟ್ ಆಗ್ತದೆ. ಬಟ್ ಅದು ಸಿನಿಮಾ ಮುಖಾಂತರ ತೊಗೊಂಡು ಹೋಗ್ಬೇಕಾದ್ರೆ ನಾವು ಜನಕ್ಕೆ ಹೆಂಗೆ ಹೇಳ್ತಾ ಇದ್ದೀವಿ, ಜನಕ್ಕೂ ಕೂಡ ಜಾಗೃತಿ ಮೂಡಿಸ್ಬೇಕು. ಈ ಈ ಸಿನಿಮಾ ನಾವು ಎಲ್ಲಿ ಲ್ಯಾಗ್ ಆಗುತ್ತೆ, ಎಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಬರುತ್ತೆ. ನಾವು ಸಿನಿಮಾ ಅಂದ್ರೆ ಹಾಗೆ ನೋಡ್ತೀವಿ, ಇಲ್ಲಿ ಬೋರ್ ಆಯ್ತಪ್ಪ, ಇಲ್ಲಿ ಗ್ರಾಫ್ ಇಳೀತು, ಇಲ್ಲಿ ಗ್ರಾಫ್ ಎತ್ಕೊಳ್ತು, ಇದು ಆ ಸಿನಿಮಾ ಅಲ್ಲ. ನಾವು ಎಷ್ಟೊಂದು ಕಡೆ ಹೋಗಿದ್ದು ಲ್ಯಾಗ್ ಆಗುತ್ತೆ, ಇಲ್ಲಿ ಗ್ರಾಫ್ ಇಳಿಯುತ್ತಂದ್ರೂ ನಾವು ಮಾಡಿದ್ದೀವಿ ಅದನ್ನು. Because ಅಲ್ಲಿ ಹೇಳಕ್ ಹೊರಟಿರೋದು ನಾವು ಭಾವನೆಗಳನ್ನೇ. ಆ ಭಾವನೆಗಳು ಮತ್ತೆ ಆಡಿಯನ್ಸಿಗೆ ಕನೆಕ್ಟ್ ಆಗಿ ಇವತ್ತು ಮತ್ತೆ ಅದು ಆಡಿಯನ್ಸ್ ಜವಾಬ್ದಾರಿ ಆಗಿದೆ. ಈ ಜವಾಬ್ದಾರಿಯಿಂದ ಅಂದ್ರೆ ಈ ತರದ ಸಿನಿಮಾಗಳು ಬರೋದಕ್ಕೆ ಪ್ರೇರಣೆ ಆಗ್ಬೇಕು. ಲಾಸ್ಟ್ ಪ್ರೆಸ್ ಮೀಟಲ್ಲಿ ಯಾರೋ ಒಂದು ಅದ್ಭುತವಾದಂಥ ಪ್ರಶ್ನೆ ಕೇಳಿದ್ರು. ನಾನು ಅದನ್ನ ಕ್ರಿಟಿಕ್ ಆಗಿ ಅಥವಾ ಟೀಕೆ ಅಂತ ಖಂಡಿತ ಭಾವಿಸಲ್ಲ. ಬಹಳ ಅಮೂಲ್ಯವಾದಂಥ ಒಂದು ಪ್ರಶ್ನೆ. ಆ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಾವು ಎಲ್ಲಾ ಕಡೆ ಈ ತರದ ಮೆಸೇಜಸ್ ನೋಡ್ತಾನೆ ಇರ್ತೀವಿ ಸೋಷಿಯಲ್ ಮೀಡಿಯಾದಲ್ಲಿ, ಮತ್ತೆ ನೀವು ಅದನ್ನ ಹೇಳಕ್ ಪ್ರಯತ್ನ ಪಟ್ಟಿದ್ದೀರ, ಅದೆಷ್ಟು ಮಟ್ಟಿಗೆ ಗೆಲ್ಲುತ್ತೆ ಅಂತ. ತುಂಬಾ ವ್ಯಾಲಿಡ್ ಕ್ವಶನ್ ಅದು. ನಾನು ಅವಾಗ್ಲೂ ಹೇಳಿದ್ದೆ, ನಮ್ಮ ಮನೆಯಲ್ಲಿ ಒಂದು ಗಿಡ ಹಾಕ್ತೀವಿ, ಎಲ್ಲ ಕಡೆನೂ ಗಿಡಗಳಿದೆ ಅಂದ್ರೆ ನಮ್ಮ ಮನೆಯಲ್ಲಿ ಯಾಕೆ ಹಾಕ್ತೀವಿ ಅಂತ, ಎಲ್ಲರೂ ಹಾಕ್ಬೇಕು. ಸೊ ಅದೇ ತರನೇ ಒಳ್ಳೆ ಮನಸ್ಸು ಅಲ್ಲೂ ಇದೆ ಅಂದ್ರೆ ಇಲ್ಲೂ ಎಲ್ಲ ಕಡೆನೂ ಅದೇ ಕಾಣ್ತಾ ಹೋಗ್ಬೇಕು. ಇವತ್ತಿನ ಯುವ ಪೀಳಿಗೆ ನೋಡಿದ್ರೆ ಬಹಳ ಬೇಸರ ಆಗುತ್ತೆ. ಅಂದ್ರೆ ಎಲ್ಲೊಂದು ಕೆಟ್ಟ ಕೃತ್ಯಗಳು ಮಾಡೋದಕ್ಕೆ ಸಾಕಷ್ಟು ಪ್ರೇರಣೆಗಳು ಬರ್ತಾ ಇದೆ, ಅದನ್ನು ಮೀರಿ ಒಳ್ಳೆತನ ನಿಲ್ಲಬೇಕು. ಕೆಟ್ಟದನ್ನ ನೋಡ್ತಾರೆ, ಅದು ಇನ್ಸ್ಪೈರ್ ಆಗುತ್ತೆ ಆ ಥರದ್ದು ಕೆಟ್ಟ ಕೆಟ್ಟ ಕೆಲಸ ಮಾಡೋದಕ್ಕೆ. ಕಾಲ ಕಳೀತಾರೆ, ಅದರಲ್ಲೇ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ. ಸೊ ಪದೇ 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 ಒಳ್ಳೆತನ ಅಂತ ಹೇಳ್ತಾರೆ. ಒಳ್ಳೆತನ ಜಾಸ್ತಿ ಆಗ್ಬೇಕು. Ratio of good things compare to bad things, good things ಜಾಸ್ತಿ ಆಗ್ತಾ ಹೋಗ್ಬೇಕು. ಅದ್ರಲ್ಲಿ ನಂದು ಒಂದು ಪ್ರಯತ್ನ. ಈ ಸಿನಿ ಈ ಥರದ ಸಿನಿಮಾ ನೋಡಿ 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 ನಮ್ಮ ಜಗತ್ತು ಕ್ಲೀನ್ ಆಗಬೇಕು, ಒಳ್ಳೆ ಸೊಸೈಟಿ ನಿರ್ಮಾಣ ಆಗಬೇಕು, ಒಳ್ಳೆ ದೇಶ ನಿರ್ಮಾಣ ಆಗಬೇಕು, ಒಳ್ಳೆ ದೊಡ್ಡ ಭವಿಷ್ಯ ನಿರ್ಮಾಣ ಆಗಬೇಕು ದೇಶಕ್ಕೆ. ಸೊ ಆ ಒಂದು ಪ್ರಯತ್ನದಲ್ಲಿ ನಾವು ಗೆದ್ದಿದ್ದೀವಿ. ನನಗೆ ಹೆಮ್ಮೆ ಇದೆ. ಇದು ಎಷ್ಟು ಗಳಿಕೆ ಮಾಡುತ್ತೋ ಬಿಡುತ್ತೋ ಗೊತ್ತಿಲ್ಲ. ನಾನು ಮುನ್ ಮುಂಚೆ ಇದ್ದಿದ್ದ ಅದೇ ಉದ್ದೇಶ, ಇವತ್ತು ಕೂಡ ಅದೇ ಉದ್ದೇಶ. ಒಳ್ಳೆತನ ಗೆದ್ದಿದೆ, ಒಳ್ಳೆ ಪ್ರಯತ್ನ ಗೆದ್ದಿದೆ. ನಾಳೆ ದಿನ ನಾನು ಹೋದ್ಮೇಲೂ ಕೂಡ ಇದನ್ನ ನೆನ್ಸ್ಕೊಳ್ತಾರೆ, ಅಜಯ್ ತನ್ನ ಪ್ರೊಡಕ್ಷನ್ ಇಂದ ಒಂದು ಅದ್ಭುತವಾದಂಥ ಸಿನಿಮಾ ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆ ಕೊಟ್ಟಿದ್ದಾನೆ ಅಂತ. ಇದಕ್ಕಿಂತ ದೊಡ್ಡ ಗೆಲುವು ನನಗೆ ಬೇಕಾಗಿಲ್ಲ. ಸೊ ಅದರಲ್ಲಿ ನಾನು ಗೆದ್ದಿದ್ದೀನಿ. ಆ ಒಳ್ಳೆತನಕ್ಕೆ ನೀವೆಲ್ಲರೂ ಸಾಥ್ ಕೊಟ್ಟಿದ್ದೀರಾ. ನಾನು ಇಡೀ ತಂಡ ನನ್ನ ಜೊತೆಗೆ ನಿಂತ್ಕೊಂಡಿದೆ. ಒಳ್ಳೆ ಮನುಷ್ಯರಿದ್ದಾರೆ, ಒಳ್ಳೆತನ ಜಗತ್ತಲ್ಲಿ ಇದೆ ಅನ್ನೋದಕ್ಕೆ ಈ ಸಮಾರಂಭ, ಈ ಹಾಲ್ ಇದಕ್ಕೆ ಸಾಕ್ಷಿ. ಸೊ thanks. ಮಿಕ್ಕಿದೆಲ್ಲರೂ ಅವರವರ ಅಭಿಪ್ರಾಯನ ಮಾತಾಡಲಿ. ಮತ್ತೊಮ್ಮೆ ನಿಮಗೂ ಮತ್ತು ನನ್ನ ಇಡೀ ತಂಡಕ್ಕೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ yuddhakanda.
ನಿನ್ನೆ ನಮ್ಮ ಮನೆಯವರು ಅವಳೊಬ್ಬಳೇ ಸಿನಿಮಾ ನೋಡ್ಕೊಂಡು ಬಂದ್ಲು. ಸಿನಿಮಾ ಆದಮೇಲೆ ಒಂದು ಆರು ಮುಕ್ಕಾಲ್ಗೆ ಫೋನ್ ಮಾಡಿದ್ಲು. ಫೋನ್ ಮಾಡಿ ಮಾತಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಅಳ್ತಾ ಇದ್ಲು. ಆಮೇಲೆ ಮನೆಗೆ ಬಂದು ನನಗೆ ಹೇಳಿದ್ಲು, ಇಷ್ಟು ಕನ್ನಡದಲ್ಲಿ ನಿನಗೆ ಇಷ್ಟು ಒಳ್ಳೆ ರೋಲ್ ಯಾರೂ ಕೊಟ್ಟಿರಲಿಲ್ಲ, ಮತ್ತು ನಿನ್ನ ಇಷ್ಟು ಈ ರೀತಿಯಲ್ಲಿ ನಿನಗೆ ಯಾರೂ ಪ್ರೊಜೆಕ್ಟ್ ಮಾಡಿರಲಿಲ್ಲ, ನೀ ಇಂಥವ್ರ ಜೊತೆ ಕೆಲಸ ಮಾಡಬೇಕು, ಬೇರೆದೆಲ್ಲ ಸುಲಭ ಒಪ್ಕೋಬೇಡ, ನಿನ್ಗೆ ಎನಿವೇ ದುಡ್ಡೆಲ್ಲ ಇಂಟ್ರೆಸ್ಟ್ ಇಲ್ಲ, ಹೋಗಿ ಮಾಡಬೇಡ ನೀನು ಅಂತ ಅಂದ್ಲು. ನಂಗೆ ಅದು ನಿಜ ಅನಿಸ್ತು. ಆದರೆ ನೋಡಿ, ಸಿನಿಮಾಗೆ ಒಂದು ಕಷ್ಟ ಇದೆ. ಅಂದರೆ whatever the budget of ಇದು ಪ್ರಿಂಟ್ ಆ್ಯಂಡ್ ಅಡ್ವರ್ಟೈಸಿಂಗ್ ಅಂತ ಕರೀತಾರೆ, ಪಿ ಆ್ಯಂಡ್ ಎ ಕಾಸ್ಟ್, ನೀವು ಐದು ಕೋಟಿ, ಎರಡು ಕೋಟಿ, ಮೂರು ಕೋಟಿ ಏನೇ ಖರ್ಚು ಮಾಡಿರಿ, ಕಡೆಗೂ ಅದು ವರ್ಡ್ ಆಫ್ ಮೌತಿಂದನೇ ನಿಲ್ಲೋದು. ಅಂದರೆ ಒಬ್ಬರು ನೋಡಿ ಇನ್ನೊಬ್ಬರಿಗೆ ಹೇಳ್ತಾ ಇರೋದು ಇರುತ್ತಲ್ಲ, ಅದು ಸಿನಿಮಾದು. ನೀವು ಅವರು ನೀವು ಜ ಎಷ್ಟು ಪ್ರಚಾರ ಮಾಡಿದ್ರು ಅದನ್ನು ನಂಬೋದು ಜನ ಕಷ್ಟ ಇವಾಗ. ಯಾಕಂದರೆ ಎಲ್ಲರೂ ಆ ಥರ ಮಾಡ್ತಾ ಇದ್ದಾರಲ್ಲ. ಅಂದರೆ ಒಂದು ಎಂಟು ಸಾವಿರ ಸ್ಕ್ರೀನಲ್ಲಿ ಬಿಡುಗಡೆ ಮಾಡಿಬಿಟ್ಟು ಎರಡು ಮೂರು ದಿನದಲ್ಲಿ ಎಲ್ಲ ಗಳಿಸ್ಕೊಂಬಿಡೋದು, ಈ ಥರದ್ದು ಮಾಡ್ತಾರಲ್ಲ, ಜನಕ್ಕೆ ನಂಬಿಕೆ ಹೋಗಿದೆ ಅಂತ ಅನಿಸುತ್ತೆ ನನಗೆ. ಅದಕ್ಕೆ ಈಗ ನಾನು ನಾನು ಪವನ್ ಮತ್ತು ಅಜಯ್ ಇಬ್ಬರಿಗೂ ಹೇಳಿದೆ, ಇದಾದ ತಕ್ಷಣ ಒಂದು ಸೆಮಿನಾರ್ ಥರ ಮಾಡೋಣ ಅಂತ. ಈಗ ಒಂದು ಸ್ವಲ್ಪ ಟೈಮ್ ತೊಗೊಂಡು ಮಾಡೋಣ, ಒಂದು ಪ್ಯಾನೆಲ್ ಡಿಸ್ಕಷನ್ ಥರ ಇಟ್ಕೊಂಡು ತಜ್ಞರನ್ನ ಈ ಈ ವಿಷಯದಲ್ಲಿ ನುರಿತ ಜನ ಯಾರು ಇರ್ತಾರೋ ಅಂಥವ್ರನ್ನ ಕೂರಿಸಿ ಮಾತಾಡ್ಸೋಣ ಅಂತ. ಯಾಕೆಂದರೆ ಒಂದು ಒಂದು ಮೆಸೇಜ್ ಫಿಲ್ಮ್ ಅಂತ ಅದನ್ನ ಕರೆದ್ರು ಆ ಕ್ಲೀಶೆಯಿಂದ ಹೊರಗೆ ಬರಬೇಕು. ಕೆಲವು ಸಮಯ ಮೆಸೇಜ್ ಇರುತ್ತೆ, ಕೆಲವು ಸಮಯ ಬರೀ ಮನೋರಂಜನೆ ಇರುತ್ತೆ, ಏನಾರೇ ಇರಲಿ, ನಾವು ಇದು ಸರಿ ಅದು ತಪ್ಪು ಅಂತ ಹೇಳಬಾರ್ದು. ಆದರೆ ಅದನ್ನು ಒಂದು ಎಲ್ಲರಿಗೂ ತಲುಪೋ ರೀತಿಯಲ್ಲಿ ಈಗ ಅವರು ಆವತ್ತು ನೀವು ವಿಷಯ ನೀವು ಹೇಳಿದ್ರೆ ಯಾರಪ್ಪ ಯತ್ನ ಎಲ್ಲರೂ ಕೊಡ್ತಾ ಇರ್ತಾರೆ ಮೆಸೇಜ್, ಏನು ಬದಲಾವಣೆ ಆಗುತ್ತೆ ಅಂತ. ಬದಲಾವಣೆ ಆಗುತ್ತೆ, ಆ್ಯಕ್ಚುಲಿ ಹೇಗೆ ಕೊಡ್ತಾ ಇದ್ದಾರೆ ಮೆಸೇಜ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತಲ್ಲ. ಇದರ what is the separating factor in this film is that ಇದರಲ್ಲಿ ಒಂದು ಘನತೆ ಇದೆ ಅದನ್ನು ಹೇಳೋದ್ರಲ್ಲಿ, ಮತ್ತೆ ಒಂದು ತೀವ್ರತೆ ಇದೆಯಲ್ಲ ಅದರ, ಅಂದರೆ ಇದರ ಬಗ್ಗೆ ಒಂದು ವಿಷಾದವನ್ನು ಇವಾಗ ಅಜಯ್ ಮಾಡುವ ಪಾತ್ರ ವ್ಯಕ್ತ ಮಾಡೋದ್ರಲ್ಲಿ ಒಂದು ತೀವ್ರತೆ ಇದೆಯಲ್ಲ, ಅದು ಎಲ್ಲರನ್ನೂ ಕಾಡುತ್ತೆ ಅಂತ ನಾನು ತಿಳ್ಕೊಳ್ತೀನಿ. ನಮಗೆ ಗೊತ್ತಿದೆ, ಇದೆ ರಸ್ತೆಯಲ್ಲಿ ಬೆಂಗಳೂರಿನಲ್ಲಿ ಓಡಾಡ್ತಾ ಇದ್ರೆ ಎಲ್ಲ ಕಡೆ ಕಸ ಬಿಸಾಕಿರ್ತಾರಲ್ಲ, ಎಷ್ಟು ಬೇಸರ ಆಗುತ್ತೆ, ಹೆಂಗಿತ್ತು ಊರು ಈ ಥರ ಆಗಿದೆ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಅದ್ರ ಬಗ್ಗೆ ಯಾರು ಯಾರೋ ಅದನ್ನು ತೀವ್ರವಾಗಿ ತಿರ್ಗಾ ಮನಸ್ಸಿಗೆ ತಟ್ಟೋ ಥರ ಹೇಳಿದ್ರೆ ಏನಾಗುತ್ತೆ, ಅದು ನಾಟತೆ ಏನಾದ್ರು ಮಾಡಬೇಕು ಅಂತ ಅನಿಸುತ್ತೆ. ಆ ಥರ ನಾಟು ಅಂತ ಆಗಬೇಕು ಅನ್ನೋದಕ್ಕೆ ಈ ವರ್ಡ್ ಆಫ್ ಮೌತು ಇವಾಗ ಇರೋದಕ್ಕಿಂತ ಹೆಚ್ಚಾಗಬೇಕಾಗುತ್ತೆ.
ಏನೊಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ನೋಡಿದ್ರೆ ಸಾಲದಿದು. ಒಂದು ಅಟ್ಲೀಸ್ಟ್ ಒಂದು ಐದು ಲಕ್ಷ ಹತ್ತು ಲಕ್ಷ ಕನ್ನಡಿಗರು ನೋಡ್ಬೇಕು ಇದನ್ನು. ನೋಡಿದ್ರೆ ಅವ್ರಿಗೆ ಈಗ ನಮ್ಗೆ ಅನಿಸ್ತಾ ಇದೆಯಲ್ಲ, ಈ ನಮ್ಮಲ್ಲಿ ಏನೂ ಸರಿಗಿಲ್ಲ, ಯಾವ ಕ್ಷೇತ್ರದಲ್ಲೂ ಎಂಥ ಕರ್ನಾಟಕ ಈ ಥರ ಕಷ್ಟದಲ್ಲಿದೆ ಅಂತ ಅನ್ಸುತ್ತಲ್ಲ ಇವಾಗ. ಅದು ಹೋಗ್ಬೇಕಂದ್ರೆ ಯಾವ್ದ್ಯಾವ್ದೋ ಈ ಥರದ ಗೆಲುವು ಅಂತ ಕಾಣಿಸುತ್ತಲ್ಲ, ಅದೊಂದು ಸು ಅದು ಸುಳಿವು ಸಿಕ್ಕಿದಾಗ ಅದನ್ನು ನಾವು ಆ ಗೆಲುವನ್ನು ವರ್ಧಿಸ್ಬೇಕು, ಅದರದ್ದು ಅದರ ವೈಭವವನ್ನು ನಾವು ಎಲ್ಲರಿಗೂ ಮುಟ್ಟಿಸುವಂತ ಆಗಬೇಕು. ಅದಕ್ಕೆ ಮಾಧ್ಯಮದವ್ರು ಮಾಡಿದ್ದು ಮಾಡಿದ್ದಾರೆ, ನಾನು ಒಪ್ಕೋತೀನಿ, ನಾನು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಯಾರ್ಯಾರು ಸಿನಿಮಾ ನೋಡಿದಾರೋ ನಾನು ಕೇಳ್ಕೊಳ್ತೀನಿ, ಯಾರ್ಯಾರು ಸಿನಿಮಾ ನೋಡಿದ್ದೀರೋ ಒಂದು ಹತ್ತು ಜನಕ್ಕೆ ಹೇಳಿ, ನಿಮಗೆ ಪರಿಚಯ ಇದ್ದವರಿಗೆ. ನಮಗೆ ಕನ್ನಡಿಗರಿಗೆ ಕನ್ನಡದ ಕೆಲಸದ ಬಗ್ಗೆ ಹೆಮ್ಮೆ ಅಂತ ಅಂತ ಅನ್ನಿಸ್ಬೇಕು ಅಂದರೆ ಆ ಥರದ ಕೆಲಸ ಆಗಬೇಕು ನಮಗೆ. ಈ ಸಕ್ಸಸ್ ಅನ್ನೋದು ಇಡೀ ಕನ್ನಡಕ್ಕೆ ಸಿಗೋ ಥರದ್ದಾಗಬೇಕಂದ್ರೆ ಒಂದಷ್ಟು ಜನ ಬಂದು ನೋಡಬೇಕು ಅಂತ ನಾನು ಹೇಳ್ತೀನಿ. ನಮಸ್ಕಾರ.